Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಭಾರ್ಗವ್, ಭಾರ್ಗವ್ ಕರೆದಳು ಪೂರ್ಣ ಪ್ರೀತಿಯಿಂದ. ಗಂಟೆ 9 ಆಗಿತ್ತು. ಅವ ಮಲಗಿಯೇ ಇದ್ದ ಇನ್ನು. ಭಾರ್ಗವ್ ಮತ್ತೆ ಕರೆದಳು ಹಣೆಯ ಮೇಲಿದ್ದ ಅವನ ಕೂದಲನ್ನು ಸರಿಸುತ್ತಾ. ಸುಮ್ನಿರು ಪೂರ್ಣ, ನನಗೆ ನಿದ್ದೆ ಇದೆ ಎಂದ ತಿರುಗಿ ಮಲಗಿ. ಅಯ್ಯೋ ಮೈಸೂರಿನ ದೊರೆ, ಊರನ್ನ ಆಳಬೇಕು ನೀನು, ಏಳು ಮೇಲೆ ತಮಾಷೆಯಾಗಿ ಹೇಳುತ್ತಾ ಅವ ಹೊದ್ದ ಹೊದಿಕೆ ಎಳೆದಳು. ಏನೇ ನಿಂದು ರೇಗಿಬಿಟ್ಟನವ ತಕ್ಷಣ ಕಣ್ತೆರೆದು. ಮುಖ ಊದಿಸಿಕೊಂಡವಳು, ಕಂಟಿ ಅಣ್ಣ ಅಲ್ಲಿ ಬೇಗ ಬಂದು ನಿಮಗೋಸ್ಕರ ಕಾಯ್ತಿದ್ದಾನೆ, ಯಾವುದೋ ಮೀಟಿಂಗ್ ಇದೆಯಂತೆ, ನಿಮಗೆ ಕಾಲ್ ಮಾಡಿದ್ರೆ ನೀವು ಪಿಕ್ ಮಾಡಲಿಲ್ಲ ಅಂತ ಹೇಳ್ದ, ಅದಕ್ಕೆ ಎಬ್ಸೋಕೆ ಬಂದೆ ಎಂದಳು ಮಗುವಂತೆ. ಹೌದಾ, ಯಾವ ಮೀಟಿಂಗ್, ಎಲ್ಲಿ ನನ್ನ ಫೋನ್ ಎನ್ನುತ್ತಾ ಅತ್ತಿತ್ತ ನೋಡಿದ. ಟೇಬಲ್ ಮೇಲಿದ್ದ ಅವನ ಫೋನ್ ತೆಗೆದು ಕೈಗಿಟ್ಟಳು ಪೂರ್ಣ. ಕಂಟಿ ಮೆಸೇಜ್ ಹಾಕಿದ್ದ ಪ್ಲಾಜೋ ಕಂಪನಿಯ ಮೀಟಿಂಗ್ ಇದೆಯೆಂದು. ಮೇಲೆದ್ದವ, ನನಗೆ ನೆನಪೇ ಇರಲಿಲ್ಲ, ರಾತ್ರಿ ಯಾರೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಫೋನ್ ಸೈಲೆಂಟ್ ಹಾಕಿದ್ದೆ ಎಂದು ಅವಳತ್ತ ನೋಡಿದ. ಮುಖ ಉಬ್ಬಿಸಿ ನಿಂತಿತ್ತು ಹುಡುಗಿ. ಏಯ್ ಶುಗರ್ಲೆಸ್ ಎಂದವ ಅವಳ ಕೈ ಹಿಡಿದು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡ. ಎತ್ತಲೋ ನೋಡಿದಳು ಮುನಿಸಿನ ನಾಟಕ ತೋರಿಸುತ್ತಾ. ಸಾರಿ ಕಣೆ ಎಂದ ಅವಳ ಕೊರಳು ಬಳಸಿ ಎದೆಗಪ್ಪಿ. ಬೇಕಾಗಿಲ್ಲ ನನಗೆ ನಿಮ್ಮ ಸಾರಿ ಎಂದಳು. ಮತ್ತೆ ಏನು ಬೇಕು, ರಾತ್ರಿ ಕೊಟ್ಟಿದ್ದನ್ನೇ ಕೊಡ್ತೀನಿ ಬಾ ಎಂದವ ಅವಳನ್ನು ಹಿಂದೆ ಎಳೆದು ಹಾಸಿಗೆಗೆ ಬೀಳಿಸಿ ತಾನು ಅವಳ ಮೇಲೆ ಬಾಗಿದ. ಅಯ್ಯೋ ಬಿಡಿ ಭಾರ್ಗವ್, ಇದೇನು ಮಾಡ್ತಿದ್ದೀರಾ ನೀವು, ಲೇಟಾಗುತ್ತೆ ನಿಮಗೆ ಬಿಡಿ ಎಂದಳು ಅವನೆದೆ ಹಿಡಿದು ತಡೆಯುತ್ತಾ. ಹೌದಲ್ವಾ, ಈಗ ಬೇಡ, ರಾತ್ರಿ ನೋಡ್ಕೋತೀನಿ ನಿನ್ನನ್ನು ಎಂದವ ಅವಳಿಂದ ಸರಿದು ಮೇಲೆದ್ದು ಬಾತ್ರೂಮಿಗೆ ನಡೆದ. ಪೂರ್ಣ ಮೇಲೆದ್ದು ಹಾಸಿಗೆ ಸರಿಪಡಿಸಿ ಕೆಳಗೆ ನಡೆದಳು. ಬೇಗ ತಯಾರಾಗಿ ಬಂದ ಭಾರ್ಗವ್ ಎಲ್ಲರ ಜೊತೆ ಕುಳಿತು ತಿಂಡಿ ತಿಂದು ಮೀಟಿಂಗಿಗೆ ನಡೆದ. ಪೂರ್ಣ ಅಮೃತಾಳ ಜೊತೆ ತನ್ನ ದಿನಚರಿಯಲ್ಲಿ ತೊಡಗಿದಳು. ಆ ದಿನ ಪೂರ್ತಿ ಭಾರ್ಗವ್ ಆಫೀಸ್ ಕೆಲಸದಲ್ಲಿ ತೊಡಗಿದ. ಬೆಳಗ್ಗೆ ಮೀಟಿಂಗ್ ಮುಗಿಸಿದವ ನೇರವಾಗಿ ಆಫೀಸ್ಗೆ ಹೋಗಿದ್ದ. ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದಾಗಲೂ ಹೆಚ್ಚು ಹೊತ್ತು ನಿಂತಿರಲಿಲ್ಲ. ಆದರೆ ಸಂಜೆ ಬೇಗ ಮನೆಗೆ ಬಂದಿದ್ದ ಕೆಲಸ ಮುಗಿಸಿ. ಟೀ ಕುಡಿಯುತ್ತಾ ಕೆಲವೊಂದಿಷ್ಟು ಆಫೀಸ್ ವಿಷಯಗಳನ್ನು ಮಾತನಾಡುತ್ತಾ ಕುಳಿತ ಆಯುಷ್ ಮತ್ತು ಶರಾವತಿಯವರ ಜೊತೆ. ವಿಜಯ್ ಕುಮಾರ್ಗೆ ಎಲ್ಲೂ ಜಾಮೀನು ಸಿಗ್ತಿಲ್ವಂತೆ ಕೇಳಿದ ಶರಾವತಿಯವರಿಗೆ ವಿಷಯ ಎಲ್ಲವೂ ಗೊತ್ತು. ಆದರೆ ಮಗನ ಬಾಯಿಂದ ಒಮ್ಮೆ ಕೇಳಬೇಕಲ್ಲ. ಹೌದಾ, ಗೊತ್ತಿಲ್ಲ ಅಮ್ಮ, ಅವನನ್ನು ಜೈಲಿಗೆ ಕಳಿಸಿ ಆರಾಮಾಗಿದ್ದೀನಿ ನಾನು ಎಂದ ತನಗೆ ಏನೂ ಗೊತ್ತೇ ಇಲ್ಲದವರಂತೆ. ಆಯುಷ್ ಭಾರ್ಗವನನ್ನೇ ನೋಡಿದ.
ಹೌದಾ, ನಿನಗೇನೂ ಗೊತ್ತಿಲ್ವಾ? ಚೂಪು ನೋಟವಿಟ್ಟು ಕೇಳಿದರು ಶರಾವತಿ. ಹಾಮ್ಮ, ನಿಜವಾಗ್ಲೂ ನನಗೇನೂ ಗೊತ್ತಿಲ್ಲ. ನಾಟಕವೇ ಅವನದ್ದು. ಅವನಿಗೆ ಎಲ್ಲೂ ಜಾಮೀನು ಸಿಗದೇ ಇರೋ ಥರ ನೀನೇ ಅಲ್ವಾ ಮಾಡಿದ್ದು ಎಂದಾಗ ಭಾರ್ಗವ್ ಸಿಕ್ಕಿಬಿದ್ದವರಂತೆ, ಆಯು, ಇವತ್ತು ಪ್ಲಾಜೋ ಕಂಪ್ನಿ ಮೀಟಿಂಗ್ ಎನ್ನುತ್ತಾ ಅವನ ಜೊತೆ ಮಾತನಾಡಲು ತಿರುಗಿದ. ನಾನೇನೋ ಕೇಳ್ತಿದ್ದೀನಿ ಭಾರ್ಗವ್ ಇಲ್ಲಿ, ಜೋರು ಮಾಡಿದರು ಶರಾವತಿ. ಹಾಂ ಅಮ್ಮ ಎಂದ. ನಾಟಕ ಸಾಕು, ಅವನಿಗೆ ಜಾಮೀನು ಸಿಗದೇ ಇರೋ ಥರ ನೀನು ನೋಡ್ಕೋತಿದ್ದೀಯಾ ಅಂತ ಸುದ್ದಿ ಬಂತು ನನಗೆ ಎಂದರು. ಯಾರು ಹೇಳಿದ್ರು ನಿಮಗೆ? ಈಗವನು ಗಂಭೀರನಾದ. ನಮ್ಮ ಲಾಯರ್. ಸುದ್ದಿ ಗೊತ್ತಾಗಿದೆ ಎಂದ ಮೇಲೆ ಮುಚ್ಚಿಟ್ಟು ಉಪಯೋಗ ಇಲ್ಲವಲ್ಲ ಒಪ್ಪಿಕೊಂಡ ಭಾರ್ಗವ್ ನಿಟ್ಟುಸಿರು ಬಿಟ್ಟು, ಹೌದು ಅಮ್ಮ, ಅವನಿಗೆ ಜಾಮೀನು ಸಿಗದೇ ಇರೋ ಥರ ನಾನೇ ಮಾಡಿದ್ದು, ಸಿಗೋ ಹಾಗೇನೂ ನಾನೇ ಮಾಡೋದು, ಆದರೆ ನನಗೆ ಬೇಕಾದಾಗ ಎಂದ ಅಂಜದೆ. ಯಾಕೆ? ಅವನಿಗೆ ಸಿಗಬೇಕಾದ ಶಿಕ್ಷೆನ ಕಾನೂನು ಕೊಡುತ್ತೆ, ನೀನು ಅವನಿಗೆ ಮತ್ತೆ ಏನೂ ಮಾಡೋಕ್ಕೆ ಹೋಗಬೇಡ. ನಿಮಗೆ ಅವನ ಮೇಲೆ ಕರುಣೆನಾ? ಅವನನ್ನು ಸುಮ್ಮನೆ ಬಿಡುವುದಿಲ್ಲ ಎಂಬಂತಿತ್ತು ಅವನ ಮುಖಭಾವ. ಅವನ ಮೇಲೆ ಕರುಣೆ ಅಲ್ಲ, ನಿನ್ನ ಮೇಲೆ ಕಾಳಜಿ. Don't worry ಅಮ್ಮ, ಅವನು ನಿಮ್ಮ ಕಾಲಿಗೆ ಬೀಳೋವರೆಗೂ ನಾನು ಅವನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಎಂದವ ತನ್ನ ಹಠ ಬಿಡುವುದಿಲ್ಲ. ಅದೆಲ್ಲ ಏನೂ ಬೇಕಾಗಿಲ್ಲ, ಅವನನ್ನು ಜೈಲಿಗೆ ಕಳಿಸಿ ನೀನು ಆಗಲೇ ಶಿಕ್ಷೆ ಕೊಟ್ಟಿದೆಯಲ್ಲ, ಮತ್ತಿನ್ನೇನೂ ಬೇಡ, ಬಿಟ್ಬಿಡು ಅವನನ್ನು ಅವನ ಪಾಡಿಗೆ ಚೂರು ಜೋರು ಮಾಡಿ ಹೇಳಿದರು. ನೋ ಅಮ್ಮ, ನಾನು ಅವನನ್ನು ಇಷ್ಟಕ್ಕೆ ಬಿಡೋದಿಲ್ಲ. ಅವನು ನನಗೆ ಹೊಡೆಸಿರೋದನ್ನು ಮರೆತುಬಿಟ್ಟಿದ್ದೀರಾ ನೀವು? ನಾನು ಮರ್ತಿಲ್ಲ ಅಮ್ಮ, ನಾನು ತಿಂದಿರೋ ಆ ಒಂದೊಂದು ಹೊಡೆತನೂ ನೆನಪಿದೆ ನನಗೆ. ಅದನ್ನೆಲ್ಲ ಅವನಿಗೆ ವಾಪಸ್ ಕೊಡದೆ ಇರೋದಿಲ್ಲ ನಾನು ಎಂದ ರೋಷದಿಂದ. ಶರಾವತಿ ಆಯುಷ್ ಮುಖ ನೋಡಿದರೂ ಅವ ಭಾರ್ಗವನನ್ನು ತಡೆಯುವನೇನೋ ಎಂದು. ಹೌದು ಅಮ್ಮ, ಆ ವಿಜಯ್ ಕುಮಾರ್ನ ಇಷ್ಟಕ್ಕೆ ಬಿಡೋದು ಸಾಧ್ಯ ಇಲ್ಲ. ಜಾಮೀನು ಸಿಕ್ಕರೆ ಮತ್ತೆ ತನ್ನ ಆಟ ಶುರು ಮಾಡ್ಕೋತಾನೆ ಅವನು ಎಂದ ಆಯುಷ್. ಅವನನ್ನು ಜೈಲಲ್ಲಿ ಕೊಳೆಯೋ ಹಾಗಂತೂ ಮಾಡೋದಿಲ್ಲ ನಾನು ಎಂದು. ನಾಳೆ ಅವನಿಗೆ ಜಾಮೀನು ಸಿಗುತ್ತೆ, ಆಗ ಅವನನ್ನು ಭೇಟಿ ಮಾಡ್ತೀನಿ ಮನದಲ್ಲಿ ಎಂದುಕೊಂಡ ಭಾರ್ಗವನ ತಲೆಯಲ್ಲಿನ ಯೋಚನೆಯೇ ಬೇರೆ. ಏನು ಯೋಚನೆ ಮಾಡ್ತಿದ್ಯಾ ಭಾರ್ಗವ್ ನೀನು? ತಕ್ಷಣ ಕೇಳಿದರು ಶರಾವತಿ. ಹೇಳಿದ್ನಲ್ಲ ಅಮ್ಮ, ಅವನು ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು ಅಷ್ಟೇ ಎಂದವ ಮೇಲೆದ್ದ. ಎಷ್ಟು ಹೇಳಿದ್ರೂ ತಿಳ್ಕೊಳ್ಳೋದಿಲ್ಲ ನೀನು ಎಂದರು ಚೂರು ಕೋಪದಿಂದ. ಗುಡ್ ನೈಟ್ ಎಂದ ಭಾರ್ಗವ್ ಮೆಟ್ಟಿಲತ್ತ ನಡೆದ. ಆದರೂ ಅಣ್ಣನ ಮೇಲೆ ನೀವು ತೋರಿಸೋ ಕೋಪ ಕಡಿಮೆನೇ ಆಗಿದೆ ಅಮ್ಮ ಎಂದ ಆಯುಷ್ ಶರಾವತಿಯವರನ್ನು ಛೇಡಿಸುತ್ತಾ. ಅವನು ತಪ್ಪು ಮಾಡಿಲ್ಲ, ಮಾಡೋದೂ ಇಲ್ಲ ಅನ್ನೋ ನಂಬಿಕೆ ಬಲವಾದ ಮೇಲೆ ಕೋಪ ಬರೋದಿಲ್ಲ ಅಯ್ಯೋ ಎಂದರು ಭಾರ್ಗವ್ ಹೋದತ್ತ ನೋಡುತ್ತಾ. ಸೃಷ್ಟಿಯ ವಿಷಯದಲ್ಲಿ ಅವ ತಪ್ಪು ಮಾಡಿಲ್ಲವೆಂದು ತಿಳಿದಾಗಿತ್ತಲ್ಲ, ಆಗಿನಿಂದ ಅವರು ಭಾರ್ಗವನ ಜೊತೆ ಅಷ್ಟೊಂದು ರೇಗಿರಲಿಲ್ಲ.
ನನ್ನ ಅಣ್ಣ ಅಮ್ಮ ಅವನು. ತಪ್ಪು ಮಾಡೋದಿಲ್ಲ, ಮಾಡಿದ್ರೆ ತಲೆ ಬಾಗದೆ ಇರೋದಿಲ್ಲ ಎಂದ ಆಯುಷ್ ಗರ್ವದಿಂದ. ನೀವಿಬ್ಬರೂ ನನ್ನ ಮಕ್ಕಳು ಆಯು, ಹಾಗೆ ಬೆಳೆಸಿದ್ದೀನಿ ನಾನು ನಿಮ್ಮನ್ನು ಎಂದರು ಶರಾವತಿ ಅವನಂತೆಯೇ ಗರ್ವದಿಂದ. ನಿಂತಿದ್ದ ಎಲ್ಲರೂ ನಕ್ಕರು. ಲೇಟಾಗಿದೆ, ಮಲ್ಕೊಳ್ಳಿ ಹೋಗಿ ಎಲ್ಲರೂ. ಅಮೃತ, ಮಾತ್ರೆ ತಗೊಂಡಿದೀಯಾ? ಕೇಳುತ್ತಾ ಮೇಲೆದ್ದರು ಶರಾವತಿ. ಈಗ ತಗೋತೀನಿ ಅತ್ತೆ ಎಂದಳವಳು. ಸರಿ, ಗುಡ್ ನೈಟ್ ಎಂದು ತಮ್ಮ ಕೋಣೆಗೆ ನಡೆದರು. ಆಯುಷ್ ಅಮೃತಾಳ ಜೊತೆ ಕೋಣೆಗೆ ನಡೆದರೆ ಪೂರ್ಣ ಎಲ್ಲ ಬಾಗಿಲನ್ನು ಭದ್ರಪಡಿಸಿಕೊಂಡು ಕೋಣೆಗೆ ನಡೆದಳು. ನಾನು ಹೇಳಿರೋ ಹಾಗೆ ಮಾಡಿ, ನಾಳೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಲಾಯರ್ ಸಂಜಯ್ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದ ಭಾರ್ಗವ್. ಬಾಗಿಲು ಹಾಕುತ್ತಾ ಅವನ ಮಾತು ಕೇಳಿಸಿಕೊಂಡಳು ಪೂರ್ಣ. ಅವ ಕಾಲ್ ಕಟ್ ಮಾಡಿ ಮೇಲೆದ್ದು ಮಂಚಕ್ಕುರುಳಿದ. ತುಂಬ ಸೀರಿಯಸ್ ಮಾತಿರೋ ಹಾಗಿದೆ? ಕೇಳಿದಳು ಅವನ ಪಕ್ಕದಲ್ಲಿ ಬಂದು. ಸೀರಿಯಸ್ ಅಂತೇನಿಲ್ಲ, ಆ ವಿಜಯ್ ಕುಮಾರ್ ವಿಷಯನೇ. ಮತ್ತೆ ಅಪಾಯನ ಮೈ ಮೇಲೆ ಎಳ್ಕೋತಿಲ್ಲ ತಾನೇ ನೀವು? ದಿಂಬಿಗೆ ತಲೆ ಇಟ್ಟು ಕೇಳಿದಳು. ನಾನು ಅಪಾಯ ಅನ್ನೋದನ್ನು ಅವನಿಗೆ ತೋರಿಸ್ಕೊಡ್ತಿದ್ದೀನಿ ಎಂದ ತಲೆಗೆ ಕೈಕೊಟ್ಟು ಅವಳತ್ತ ತಿರುಗಿ. ಏನು ಮಾಡೋದಕ್ಕೆ ಹೋಗ್ತಿದ್ದೀರಾ? ಅವನ ಯೋಚನೆ ಏನಿದೆ ಎಂದು ತಿಳಿದುಕೊಳ್ಳಲು ನೋಡಿದಳು. ನಿನಗ್ಯಾಕೆ ಅದೆಲ್ಲ? ಹೆಂಡ್ತಿ ನಾನು, ಕೇಳೋ ಹಕ್ಕಿದೆ ನನಗೆ ಎಂದಳು ಅಧಿಕಾರ ಚಲಾಯಿಸುವಂತೆ. ಹೌದಾ, ನನಗೆ ಗೊತ್ತೇ ಇರಲಿಲ್ವಲ್ಲ ಎಂದವ ಅವಳೆದೆಗೆ ತಲೆ ಇಟ್ಟು ಅಪ್ಪಿದ. ನಿಮಗೆ ಎಲ್ಲ ಗೊತ್ತಿರುತ್ತೆ, ಆದರೂ ನಾಟಕ ಮಾಡ್ತೀರಾ ನೀವು ಎಂದಳು ಅವನ ತಲೆ ಸವರುತ್ತಾ. ಅವ ಮಾತನಾಡಲಿಲ್ಲ. ಆ ವಿಜಯ್ ಕುಮಾರ್ ಮೇಲಿರೋ ನಿಮ್ಮ ಕೋಪ ನನಗೆ ಅರ್ಥ ಆಗುತ್ತೆ ಭಾರ್ಗವ್, ಆದರೆ ಮುಂದೆ ಹೇಳದೆ ಉಳಿದಳು. ತಲೆ ಎತ್ತಿ ಅವಳನ್ನೊಮ್ಮೆ ನೋಡಿದ ಭಾರ್ಗವ್, ಆದರೆ ನನಗೆ ಏನಾದರೂ ಆದರೆ ಅನ್ನೋ ಯೋಚನೆ ಅಲ್ವಾ ಎಂದ ಅವಳ ಮನ ಅರಿತವರಂತೆ. ಹಾಂ ಎಂದಳು. Don't worry, ಈಗ ಆ ಯೋಚನೆ ಬಿಟ್ಟು ನನ್ನ ಯೋಚನೆಗೆ ಪರಿಹಾರ ಕೊಡು ಎಂದ. ಏನು ಯೋಚನೆ ನಿಮಗೆ? ಹುಬ್ಬೇರಿಸಿ ಕೇಳಿದಳು. ಲೈಟ್ ಆಫ್ ಮಾಡಲೋ ಬೇಡವೋ ಅನ್ನೋದೇ ಯೋಚನೆ. ತಮಾಷೆಯ ಮಾತಾಡಿದರೂ ತುಂಟತನ ಅವನದ್ದು. ಏನು ಮಾಡ್ತೀರಾ ನೋಡಿ ಎಂದಳು ಅವನ ಮಾತು ಅರಿತು. ನಾನು ಆಫ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆದರೂ ನೀನು ಹೇಗೆ ಹೇಳ್ತೀಯೋ ಹಾಗೆ. ಅವಳ ನಾಚಿಕೆ ನೋಡಿ ಅರಿತರೂ ಕಾಡುತ್ತಿದ್ದ. ನನಗೆ ನಿದ್ದೆ ಬರ್ತಿದೆ ಎಂದವಳು ನೇರವಾಗಿ ಅವನಿಗೆ ಒಪ್ಪದೆ ತಿರುಗಿ ಮಲಗಿದಳು. ಲೈಟ್ ಆಫ್ ಮಾಡಿದ ಭಾರ್ಗವ್ ಅವಳ ಬೆನ್ನಿಗೊಂದು ಮುತ್ತಿಟ್ಟು ಅವಳನ್ನು ತನ್ನತ್ತ ಸೆಳೆದಿದ್ದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.